ಅಂತ ಇಲ್ಲ, ಅಂತದೆಲ್ಲ ಏನಿಲ್ಲ ಸರ್.
ನಾನೊಂದು ಧರ್ಮ ಇರೋದು ಮಾತ್ರ ತಪ್ಪು, ಅದು ಬಿಟ್ಟರೆ ಬೇರೆ ಏನು ತಪ್ಪಿಲ್ಲ ನಮ್ದು. ನಾವೊಂದು ನಾನು ಜಾತಿ ಒಂದು ಬೇರೆ ಅಂತ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನು. ನಾನೊಬ್ಬ ರೈಟರ್ ಸರ್ ನೋಡಿ.
ನೀವು ಇಲ್ಲಿ ಮಂಗಳೂರಿಗೆ ಬಂದು ಎಷ್ಟು ಸಮಯ ಆಯ್ತು ನಿಮಗೆ?
ಇವತ್ತೇ ಬಂದು.
ಇವತ್ತು ಫಸ್ಟ್ ಬಂದಿರೋದು.
ಅಲ್ಲಿ ಇದರಲ್ಲಿ ಕಡೂರಲ್ಲೇ ಇರೋದು ಮೊದಲು?
ಇಲ್ಲ ಇಲ್ಲ, ನಾನು ಬೆಂಗಳೂರಲ್ಲಿ ವರ್ಕ್ ಮಾಡೋದು, ಫೀಲ್ಡ್ ವರ್ಕ್.
ನಾವು ಮಂಗಳೂರಲ್ಲಿ.
ನೀವು ಮಂಗಳೂರಲ್ಲಿ.
ಸಜ್ಜಪಣ.
ನಿಮಗೆ ಮೊದಲು ಯಾವ ಥರ ಫ್ರೆಂಡ್ಶಿಪ್ ಆಯಿತು?
ಅದೇ ಕವಿಗೋಷ್ಠಿಯಲ್ಲಿ ಸರ್. ಅಂದ್ರೆ ನನಗೆ ಇಂಟ್ರೆಸ್ಟ್ ಸಾಹಿತ್ಯ ಅಂದ್ರೆ ಬೆಂಗಳೂರಲ್ಲಿ ಒಂದು ಕವಿಗೋಷ್ಠಿಯಲ್ಲಿ ಈ ಹೊತ್ತಿಗೆ.
ಕವಿಗೋಷ್ಠಿಯಲ್ಲಿ ಎರಡು ಜನ ನೀವು ಅಲ್ಲಿ ಮೀಟ್ ಆಗಿರೋದು?
ನಾವಿಬ್ರೇ ಅಂತ ಅಲ್ಲ, ನಮ್ಮ ಜೊತೆ ಒಂದು ಗ್ರೂಪ್ ಇದೆ, ಎಲ್ಲರೂ ಮೀಟ್ ಆಗಿದ್ವಿ. ನನ್ನ ಫ್ರೆಂಡ್ಸು ಇದ್ರು, ಇವ್ರ ಫ್ರೆಂಡ್ಸು ಇದ್ರು. ಅದ್ ಬಿಟ್ರೆ ಲವ್ ಜಿಹಾದು ಇಂಥದ್ದೇನು ಇಲ್ಲ. ಪ್ಲೀಸ್ ವಿಡಿಯೋ ಮಾಡ್ತಿದ್ರೆ ನಂಗೆ ಅವಾಗಿಂದ ಅದೇ.
ಸೇಫ್ಟಿಗೋಸ್ಕರ ನಮಗೆ.
ಯಾವ ಪ್ರೂಫ್ ಸರ್?
ನಿಮ್ಗೆ ಏನು ಆಗಲ್ಲ. ಅಲ್ಲ, ಆ ರೀತಿ ಆದ್ರೆ ನಾವು ಪ್ರೊಟೆಕ್ಟ್
ಅಲ್ಲ ಅಲ್ಲ ಸರ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ನನ್ನ ಮಾತು ಕೇಳಿ. ಮಂಗಳೂರಲ್ಲಿ ಏನಾದ್ರೂ ಇಶ್ಯೂ ಆದಾಗ ಈ ತರದ್ದೆಲ್ಲ ಮಾಡಿದೀವಿ ನಾವು ಹಿಂದೂ ಕಾರ್ಯಕರ್ತರು ಅಂತ ಎಲ್ಲ ಮಾಡಿದ್ರೆ ನನ್ನ ರೆಪ್ಯುಟೇಷನ್ ಹಾಳಾಗತ್ತೆ ಅಲ್ವಾ?
ನಾವೇನು ಇಲ್ಲ, ನಾವು
ವಿಡಿಯೋ ಆಫ್ ಮಾಡಿ ಸರ್ ಅದಕ್ಕೆ.
ಏನ್ ಗೊತ್ತಾ?
ಬೇಕಾಗುತ್ತಲ್ಲ ಸರ್.
ಪ್ರೊಟೆಕ್ಷನ್ ಇಲ್ಲೇ ಸರಿ ಇದ್ದಾರೆ.
ಏನು ಬರಲ್ಲ ಅದೇ.
ಈಗ 2 ವರ್ಷ 3 ವರ್ಷ ಅಲ್ಲಿಂದ ಪರಿಚಯ, ಅಲ್ಲಿಂದ ಪರಿಚಯ, ಇದೇ ಎಲ್ಲ ಆಯ್ತಲ್ಲ.
ಅದ್ ಬಿಟ್ರೆ ನಂಗೆ
ನೀವು ಒಂದು ದಿವಸ ಅಲ್ಲಿಂದ ಸೀದಾ ಇಲ್ಲಿಗೆ ಬರ್ತೀರಂದ್ರೆ ಎಂತ? ಇವರು ಮಂಗಳೂರಲ್ಲಿ ಎಂತ ನಿಮ್ಗೆ ಕಾಂಟ್ಯಾಕ್ಟ್ ಇಲ್ಲ, ಏನಿಲ್ಲ.
ಒಬ್ರು
ನೀವು ಮಲ್ಪೆಯಲ್ಲಿ ನಿಮ್ಮ ಫ್ರೆಂಡ್ಸ್ ಇದ್ರೆ ನಿಮ್ಗೆ ಮಂಗಳೂರಿಗೆ ಬರುವಂತ ಅವಶ್ಯಕತೆ
ಬಂದಿದೆ ಅಂತ ಸುಬ್ರಹ್ಮಣ್ಯ ಅಲ್ಲಿ ಎಲ್ಲ.
ಸುಬ್ರಹ್ಮಣ್ಯ ದೇಶ ತೀರಗೆ ದಿಕ್ಕಿದೆ.
ಆರಿ ಆರು ಬೈದ.
ಆರು ಬತ್ತಿ.
ನೀನ್ ಮಾತಾಡ್ಬೇಡ, ನೀನ್ ಮಾತಾಡಿದ್ರೆ
ಕರ್ದಿದ್ಯಾ?
ಮುಲ್ತಕ್ಲೆ.
ಕರ್ದಿದ್ಯಾ?
ಯಾರು?
ಈರ್ಲ.
ಆರೆ ಬೈದಿನಿ, ಆರು ಪೋಪುಣೆ ಪಲ್ಪೆಗೆ.
ಏನೇನು?
ಇವರಿಗೆ
ನಾನು ನಿನ್ನನ್ನು ಕರ್ದಿದ್ದೇನೆ ಅಂತಿರೋದು.
ಇಲ್ಲ ಇಲ್ಲ, ನಾನೇ ಕರ್ದೆ, ನಾನೇ ಹೇಳಿದ್ದು ನಾನ್ ಮಂಗ್ಳೂರಿಗೆ ಬರ್ತೀನಿ ಅಂತ.
ಅವರೇ ಹೇಳಿರೋದು ನನಗೆ ಬನ್ನಿ ಅಂತ.
ಯಾಕಂದ್ರೆ ನಂಗೆ ಮಂಗ್ಳೂರ್
ಅಲ್ಲಿ ಒಟ್ಟಿಗೆ ಕುಲ್ದು
ನಿಮ್ಗೆ ಇಲ್ಲಿ ಫ್ರೆಂಡ್ಸ್ ಬೇರೆ ಯಾರಿಲ್ಲ, ನೀವು ಪರಿಚಯ ಇಲ್ಲದವರಿದ್ರೆ ನಿಮ್ಮ ಹುಡು ಅಲ್ಲಿ ಹುಡುಗಿ
ಯಾರು ಇಲ್ಲ, ಪರಿಚಯ ಇಲ್ಲ.
ಒಟ್ಟಿಗೆ
ಇವರೆಲ್ಲ ನಂಗೆ ಪಾಯಿಂಟ್ ಮಾಡಿ ಅದೇ ಹೇಳ್ತಾ ಇದಾರೆ, ನೀವು ಮೈ ಮುಟ್ತಾ ಕೂತಿದ್ರಿ ಅಂತ ಎಲ್ಲ ಮಾತಾಡ್ತಾ ಇದ್ದಾರೆ.
5 ನಿಮಿಷ ಕುಲ್ಲುತ್ತನೆ, 5 ನಿಮಿಷ ರೆಕಾರ್ಡ್ ತೋಂದಿಲ್ಲ ಆಗ್ಲೇ.
ನಾವು ನೀವೆಲ್ಲ ಚಾಟ್ ಎಲ್ಲ ಯಾಕೆ ಡಿಲೀಟ್ ಮಾಡ್ಬೇಕಿತ್ತು?
ಅದು ಚಾಟ್
ಯಾಕೆ ನೀವು ಫೋಟೋಸ್ ಎಲ್ಲ ಡಿಲೀಟ್ ಮಾಡ್ಬೇಕು?
ನೀವು ಈ ತರ ಮಾತಾಡ್ತಾ ಇದ್ರೆ ಇನ್ ಹೆಂಗೆ ಸರ್?
ಯಾಕೆ
ಆರ್ನ ಫೋಟೋ ಉಂಟು
ಯಾಕೆ ಡಿಲೀಟ್ ಮಾಡ್ಬೇಕಿತ್ತು?
ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ರೆ ಯಾರಿಗಾದ್ರೂ ಭಯ ಆಗತ್ತಲ್ವಾ?
ಒಟ್ಟಿಗೆ ಕುಲ್ಲೊಂದಿತ್ತಾರ?
ಟಾರ್ಗೆಟ್ ಇಲ್ಲಕ್ಕ, ಏನ್ ಗೊತ್ತಾ ನಿಮ್ಗೆ ಹಿಂದೂ ಹುಡುಗರಿದ್ದಾರೆ.
ಒಟ್ಟಿಗೆ ಕುಲ್ಲೊಂದಿತ್ತಾರ? ಒಟ್ಟಿಗೆ ಕೂತ್ಕೊಂಡಿದ್ರು.
ಫ್ರೆಂಡ್ಸ್ ಇಲ್ವಾ?
ನಾವು ಅದೆಲ್ಲ ಬರುವಾಗ ನಾವು
ಟಿವಿಯಲ್ಲಿ ನೋಡುದಿಲ್ವಾ ನೀವು?
ಹಂಗೆ ಮಾತಾಡಲ್ಲ ಇಲ್ಲಿ ಆ ಥರ.
ಅವ್ರು ಯಾವ ತರ ಮಾತಾಡ್ತಾರೆ?
ಮೈ ತಾಕ್ತಾ ಕೂತಿದ್ದೀರಾ ಅಂತ ಎಲ್ಲ ಮಾತಾಡ್ತಾರೆ.
ಹಂಗೆಲ್ಲ ಮಾತಾಡ ಅವರ ರೆಪ್ಯುಟೇಷನ್ ಎಲ್ಲ ಹಾಳಾಗೋದು.
ಇಜ್ಜಿಜ್ಜಿ ಎಂಕಲ್ ಎಂಕಲ
ಆರ್ನ ರೆಪ್ಯುಟೇಷನ್.
ಅರ್ನ ರೆಪ್ಯುಟೇಷನ್ ಅತ್ತು
ಇಲ್ಲಿ ಉಲ್ಲೇರತ್ತೆ ಸರ್, ಉಲ್ಲೇರತ್ತ ಎಂಕಲ್ ಅಂಚೆ ದಾಲ ಶೇರ್ ಮಲ್ತನ ಉಲ್ಲೇರತ್ತ ಅಲ್ಲಿ.
ಆರ್ ಎನ್ನತ್ತು.
ಆರೆಗೆ ದಾಲ ಬುಜಿ ಇರೆಗ್ ಒತ್ತಿ ಪೋಡು ಈರೊಂಜಿ ಕವಿ
ಯಾನ್ ಪಂಡ ಯಾನ್ ಆರ್ನ ಪಂಡ.
ಈರು
ಯಾನ್ ಎತ್ತ ಬೈದಿನಿ ಅತ್ತನ್ನ ಆರ್ ಬೈದಿನಿ ಅನ್ನೋದು ಪಾತೆರ ಒಂಜಿ ಆರೆ ಮಲ್ಪೆರೆ
ನಿಂಗೆ ಗೊತ್ತಿದ್ರೆ
ನಿಮ್ಗೆ ಚಿಕ್ಕ ವಿಷಯ, ವಿಷಯ ನಿಮ್ಗೆ ಚಿಕ್ಕ ವಿಷಯ
ನಿಮ್ಗೆ ಗೊತ್ತಿಲ್ವಾ?
ಅಂಚಿನ.
ಕಣ್ಲೆ.
ಅಂಚಿನ ಜನ
ಆರು
ಓಪನ್ ಅಂಡ್ ಈರೆ ಪನೊಡಿತ್ತಿನ ಮೂಲು ಇಂಚ ಪೂರ ಕುಲ್ಲೆರೆ ಇಜ್ಜಿ ಕುಲ್ಲುಂಡ ಪನ್ಪೆರ್.
ಬಂದಾಗ ಆರು ಬಚ್ಚಿನ ಸ್ವಲ್ಪ
ಆಯ್ತು, ದೂರ ಓಡೆ ಕೊಳ್ಳುದಿಲ್ಲ ಮಾರ್ರೆ, ಎಕಡೆ ದೂರದಲ್ಲ ಎಂತ ಗೋಷ್ಠಿ ಬಂತೆ
5 ನಿಮಿಷ ಅಲ್ಲಿಂದ ಇಲ್ಲಿ ಬರೋವರೆಗೆ ಸರ್ ನೀವು ಮಾತಾಡಿ.
2 ನಿಮಿಷ ಇತ್ತು, 5 ನಿಮಿಷ ಅಣ್ಣ, ನಾನು ಅರ್ಧ ಗಂಟೆ ಆಗ್ಬೋದು.
ಅಯ್ಯೋ, ಆಚೆ.
ಎಂಕುಲು ಬತ್ತಿದೆ ಆತು ಕೊಡ್ತಾ 15 ನಿಮಿಷ ಆತು.
ಗೊತ್ತಿಲ್ಲ.
ಮಾಡಲ್ಲ, ಸುಮ್ಮನೆ ವಿಷಯ ಯಾರು ಮಾಡಲ್ಲ ಯಾರ ಮೇಲೆ.
ಈಗ ಸುಮ್ಮನೆ ಇಶ್ಯೂ ಆಗಿತ್ತು, ಇನ್ನು ದೊಡ್ಡ ಆಗ್ತದೆ ಅಷ್ಟೇ.
ನೀವು ಒಬ್ರು ಗೌರ್ಮೆಂಟ್ ಜಾಬ್ ಅವರಾಗಿ ನೀವು ಅಂಡರ್ಸ್ಟ್ಯಾಂಡ್ ಮಾಡಬೇಕು. ಎಲ್ಲ ನ್ಯೂಸ್ ಎಲ್ಲ ನೋಡ್ತಾ ಇರ್ತೀರ. ಈಗ ನ್ಯೂಸ್ ನೀವು ಅರ್ಥ ಮಾಡ್ಬೇಕು ಮಂಗಳೂರು ಹೇಗೆ.
ತಪ್ಪು ಮಾಡಿದ್ರೆ ಓಕೆ.
ಒಬ್ರು ಯಾರು ಈಗ
ತಪ್ಪು ತಪ್ಪು ಪಂಡದ ಮಲ್ಪ.
ಒಬ್ರ ಬಗ್ಗೆ ಗೊತ್ತಿದ್ರೆ ನೀವು ಫ್ಯಾಮಿಲಿ ಎಲ್ಲಾದ್ರೆ ನೀವು ಹೇಗಾದ್ರೂ ಬರ್ತೀರಾ. ಇವ್ರು ಯಾರಂತ
ನಿಗಲ
ಗೊತ್ತು. ಅಲ್ಲೊಮ್ಮೆ ಮೀಟ್ ಮಾಡಿದ್ರು. ಅದೇ ಅದೇ ಮೇಡಮ್, ಇಲ್ಲಿ ಯಾವ ರೀತಿ
ಎಲ್ಲ ನಿಂತು ನೋಡ ಹಂಗ್ ಮಾಡಿದ್ರು. ಏನ್ ಮಾಡಿದೆ ನಾನು ಅಂತ
ಅದು ನೀವು ಮೊದಲು ಆಲೋಚನೆ ಮಾಡ್ಬೇಕು, ನಿಮಗೆ ಗೊತ್ತುಂಟಲ್ಲ. ಈಗ ಕುಮುದ ಕುಮುದ.
ಅದು ಏನಾಗ್ಲಿಲ್ಲ, ಆಯ್ತು, ವೇಟ್ ಮಾಡಿ. ನೀವೇ ಇಷ್ಟೊಂದು ಇದು ಮಾಡ್ತಾರೆ.
ಇವರೆಲ್ಲ ಎಲ್ಲರೂ ಹಿಂಗ್
ಮಾತಾಡಿ.
ಅವ್ರು ಏನು ಮಾಡ್ಲಿಲ್ಲ.
ಮಾತಾಡ್ತಾ ಇದ್ರೆ ಹೆಂಗಾಗತ್ತೆ?
ಅವ್ರು ಏನು ಮಾಡ್ಲಿಲ್ಲ, ಆಯ್ತಾ? ಅವರೆಲ್ಲ ಇಲ್ಲೇ ಲೋಕಲ್ ಇಲ್ಲೇ ಅವರೇ ಅವರು.
ಮಾತಾಡ್ತಾ ಇದಾರಲ್ಲ
ಅವ್ರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಆಯ್ತಾ?
ನಾವು ನೀವಂತಲ್ಲ, ಯಾರು ಬಂದ್ರೆ ಸಹ ನಾವು ಕೇಳುವುದೇ ಕೇಳುವುದೇ, ಅದ್ರಲ್ಲಿ ಏನಿಲ್ಲ.
ಅದು ಕೇಳಕ್ ಒಂದ್ ವೇ ಬೇಡ್ವಾ? ಮೈ ತಾಕ್ಸಿ ಕೂತಿದ್ದೀರಾ ಅಂತೆಲ್ಲ ಮಾತಾಡ್ಬೋದು.
ಈ ಬಂತಿದ್ದಾರೆ ಒಟ್ಟಿಗೆ ಕುಲ್ಲುದಾರೆ ಇದ್ದಾರೆ. ಒಟ್ಟಿಗೆ ಕುಲ್ಲುದಾರೆ ಇದ್ದಾರೆ.
ಇವಾಗ ನಾನು ಏನ್ ಮಾಡ್ಬೇಕು?
ಒಟ್ಟಿಗೆ ಕುಲ್ಲುದು ಬಚ್ಚಿನ ಕುಲ್ಲುಂಡ ಅಂಚ ಕುಲ್ಲ ನೀರು ಗೊತ್ತಿದ್ದ ಮೂಲ ಎಂಚ ಕುಲ್ಲುಂಡ ಎಂಚ ಆಪುಂಡು.
ಒಂದು ಸ್ಟೇಷನ್ ಹೋಗುವ.
ಗೊತ್ತಿದೆ ಇರೆಗ್ ಇತ್ತೆ ಎಂಚ ಎಂಚ ಆಪುಂಡು.
ಅಲ್ಲಿ ಏನೂ ಇಲ್ಲ ಸರ್, ಅವ್ರು
ಒಂದು ಬಂದು ಮಾತಾಡಿ ಏನೇನೇ ಒಂದು ಬಗೆಹರಿಸಿ ಒಂದು ಹೋಗುವಂತ, ಆಯ್ತಾ? ಆಯ್ತಾ?
ಹೋಗಿ ಹೋಗು, ಹೋಗೋಣ ಬಾ.
ಇಲ್ಲಿ ಇಲ್ಲ, ನಿಮ್ಮ ಫ್ರೆಂಡ್ ಕರೀಲಿ ಮಲ್ಪೆ.
ಏನಿಲ್ಲ ಆಯ್ತಾ? ಬಟ್ ಪೊಲೀಸ್ ಸ್ಟೇಷನ್ ಹೋಗಿ ಮಾತಾಡೋದಂದ್ರೆ ಯಾರಾದ್ರೂ ಗಾಬರಿ ಆಗ್ತಾರೆ.
ಫ್ರೆಂಡ್ ಕಾಲ್ ಮಾಡಿ.
ಅದಾರ್ನ ಮಲ್ಪೆದ ಫ್ರೆಂಡಿಗೆ ಗೊತ್ತಿಜ್ಜೆ ವಿಷಯ ಇಂಚ.
ಬರ್ತೇನೆ ಅಂತ ಹೇಳಿ. ಅವರಿಗೆ ಒಂದು ಇನ್ಫಾರ್ಮ್ ಮಾಡಿ.
ಅವ್ರು ಕಾಲ್ ಮಾಡಿ.
ಅಲ್ಲೇ ವಿಷಯ.
ಅವಳು ಒಳ್ಳೆ ಬೊನ್ನಿ
ನೋಡಿ, ಇವರು ಸಹ ನಮ್ಮಾಗೆಲ್ಲ ನಾವು ಸಂಘಟನೆ ಅಂತ ಹೇಳ್ತೀರಾ ನೋಡಿ, ಇವರೇ
ಸಂಘಟನೆ ಅಂತಲ್ಲ ಸರ್, ನಂಗೆ ಅದು ಸಂಘಟನೆಯವ್ರು ಆಗಿಲ್ಲ, ಆಗಿಲ್ಲ.
ಬರ್ತೀರಿ ಬೇತೆ ಇದ್ದೀರಾ?
ಇಲ್ಲಿ ಅವರೇ ಹೇಳ್ತಾರೆ ನೋಡಿ.
ಮುಕ್ಲೆ ಬೇರಂಜಿ ಆ ಜನ.
ಅಲ್ಲ, ನಿಮಗೆ ಯಾಕೆ ಬೇಕು? ಬೇರೆ ಬೇರೆ ನಮ್ಮಂತ ಹಿಂದೂಗಳು ಗಂಡ್ಮಕ್ಳಿಲ್ವಾ ನಿಮಗೆ?
ಹಾ? ಹಿಂದೂಗಳಿಲ್ವಾ ನಿಮಗೆ?
ಸರಿ ಬಂದತ್ತ.
ಉಬರ್ ಉಬರ್.
ಒಂಜಿ ನಮ್ಮ ಕುಡ್ಲಡ ಪರಿಚಯ ಇದ್ರೆ ಒಂಜಿ ಪೊಣ್ಣು ಕುಮಟಾರ್ದ ಮೂಲ ಬರೋಡು ಅಂದ್ರೆ ಎಂಚ ಬರ್ಪಾಲ ಅಲ್ಲ ಈರ್ ಲೆಪ್ಪಂದಾಲ ಎಂಚ ಬರ್ಪಾಲ?